Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತವಲ್ಲ ಹಿಂಗೆ ಆಗ್ತಾವಲ್ಲ ಅಂತ ಎಲಿ ಹಂಗೆ ಗರಿ ಹಂಗೆ ಆಗ್ಯಾವಲ್ಲ, ಇದು ಕುಂದಿರ್ತದೆ.
ಹೋದಂಗೆ.
ಎಷ್ಟು ಎಕರೆ ಐತಿ?
ಏನಪ್ಪ 2000?
2 ಎಕರೆ.
ಎಷ್ಟೈತಿ?
ಇದು 2 ಎಕರೆ.
2 ಎಕರೆ.
ಅಲ್ಲ, ಈ ಭಾಗದಾಗ ಎಷ್ಟು ಎಕರೆ? ಭಾಳ ಐತಿ.
ಏ ಭಾಳ ಐತಿ ರೀ ನಮ್ಗೆ.
ಅಲ್ಲ, ನಿಮ್ದಂತಲ್ಲ, ಟೋಟ್ಲಿ.
ಮಗನಿ ಭಾಳ.
ಏ ಭಾಳ ಐತಿ ಇಲ್ಲಿ. ಒಣಗ್ತಾವ ಸರ್.
ಈಗ ಇದು
ಅಲ್ಲ ಸರ್, ಇಲ್ಲಿ ಒಣಗ್ತೈತೆ. ಈಗ ಅದು ಹುಳ ಇತ್ತಲ್ಲ, ಅದನ್ನ ನೋಡ್ಕೊಂತಿದ್ದು ಇಷ್ಟು ದಿನ.
ಸರ್.
ಅದು ನೋಡ್ಕೊಳತ್ತಾರ. ಇವಾಗ ಏನು ಎಣ್ಣೆ ಹೊಡಿ ಸಾಯಲ್ಲ.
ಸರ್.
ಇತ ಬರ್ರಿ ಸರ್, ಗಲೀಜ್ ಐತಿ.
ಇದನ್ನ ಬಿಳೆ ಉಣ್ಣೆ ಅಂತಾನೆ ಬರಿಬೇಕು ನೀವು. ವೈಟ್ ಫ್ಲೈ.
ಇದೇನಿದು?
ಬಿಳೆ ಉಣ್ಣೆ ಸರ್.
ಯಾವ್ಯಾವ ರೋಗ ಬಂದವ ಈಗ?
ಇದರಿಂದ
ಇದರಿಂದ ಒಂದು ಕರಿಯದು ಜಿಗಿ ಬಂದೈತೆ ಅಂದಲ್ಲ ಸರ್.
ಇದರಿಂದ
ಕರೆ ಉಣ್ಣೆ.
ಬಿಳೆ ಉಣ್ಣೆ ಇದು.
ಬಿಳೆ ಉಣ್ಣೆ.
ಬಿಳೆ ಉಣ್ಣೆ.
ಬಿಳೆ ಉಣ್ಣೆ.
ಈಗ ಗರಿ ಅದ್ರ ಮ್ಯಾಕ ನನ್ ಕಾಯಿ ಮ್ಯಾಕ್ ಬಿತ್ತಂದ್ರ ಅವ್ ಕಾಯಿ ತಗೊಳಲ್ಲ.
ಇದೇನಾಗ್ತೈತಿ? ಈ ತರ ಆಗಿ ಇದಕ್ಕೆ ಕೆಳಗೆ ಇರ್ತೈತಿ. ಇದ್ರ ಇದು ಗೊನಿ ಮೇಲೆ ಬಿತ್ತಪ್ಪ ಅಂದ್ರೆ ಗೊನಿ ಕೂಡ ಮಾರ್ಕೆಟಿಗೆ ಡಿಮ್ಯಾಂಡ್.
ಹೇಳ್ರಿ.
2 ಲಕ್ಷ ಖರ್ಚು ಮಾಡಿ ಸರ್ ಒಂದ್ ಎಕರೆಗೆ. ಒಂದ್ ಎಕರೆಗೆ 2 ಲಕ್ಷ ಖರ್ಚು ಮಾಡಿದ್ರೆ ಈಗ ಇದು ಮಳೆದು ಅದು ಇದು ಎಲ್ಲ ತನುವಾಗಿ ಈಗ ರೋಗ ಒಂದು ಬಿದ್ದುಬಿಟ್ಟೈತೆ ಸರ್. ರೋಗ ಬಿದ್ದಾಗ ಹೆಂಗಾಗೈತೆ ಅಂದ್ರೆ ಈಗ ಅದು ಒಂಥರ ಪನಮ ರೋಗ ಸರ್. ಅದಕ್ಕೆ ಔಷಧ ಯಾರು ನಮ್ಗೆ ಹೇಳೋದಿಲ್ಲ. ನಾವೇನು ಮಾಡ್ತೀವಿ, ಗಡ ಗಡ ಹೋಗ್ತೀವಿ, ಅಂಗಡ್ಯಾಗ ಕೊಡ್ತಾರೆ, ಇದು ನೋಡ್ರಿ ಇದು ನೋಡ್ರಿ ಅಂದಾಗ ಅದನ್ನ ತಗೊಂಬಂದು ಹೊಡಿತೀವಿ. ಹೊಡೆದ್ರು ಕೂಡ ಕಂಟ್ರೋಲ್ ಆಗಿಲ್ಲ. ಹಂಗಾಗಿ ಅದೀಗ ಏನು ಮಾಡ್ತೀವಿ, ಮತ್ತು ಈಗ ನಮಗೆ ಮಾಹಿತಿ ಯಾವ್ದಾನ ಈಗ ದಡ್ಡಾರ್ ಬಂದು ಹೇಳಿದ್ರೆ ಇಂಥದ್ದು ಹೊಡ್ರಿ ಇಂಥದ್ದು ಬಿಡ್ರಿ ಅಂತಂದ್ರೆ ನಾವು ಹೇಳಕ್ಕೆ ಹೊಡ್ಯಾಕ ಬರೋಕೈತೆ. ಈಗ ನಮಗೆ ಅದು ಗೊತ್ತೇ ಇಲ್ಲಲ್ಲ ಸರ್. ಈಗ ಅವ್ರು ಏನು ಕೊಡ್ತಾರೆ ಅದು ನೋಡಿತೀವಿ, ಇದು ಮಾಡ್ತೀವಿ. ಇದು ನೋಡಿದ್ರೆ ಈ ವರ್ಷ ಮಳೆ ಫುಲ್ಲು ಮಳೆ, ಯಾವುದು ನಮಗೆ ಮಾಡೋಕೆ ಅನುಕೂಲ ನಲ್ಲಿಂದಿಲ್ಲ, ಕಬ್ಬಿಂದಿಲ್ಲ, ಇದು ಬಾಳೆದ್ದು ಇಲ್ಲ. ಈ ವರ್ಷ ರೈತರ ಯಾವ್ಯಾವುದೋ ಏನೇನೋ ಇಲ್ಲ, ಭಾರಿ ಲಾಸ್ ಈ ವರ್ಷ. ಅದಕ್ಕೆ ನಾವೇನು ಮಾಡ್ತೀವಿ, ಮತ್ತು ಸ್ವಲ್ಪ ಇವರು ದೊಡ್ಡ ದೊಡ್ಡವ್ರು ಬಂದು ಯಾವ್ದಾನ ವ್ಯವಸ್ಥೆ ಮಾಡಿದ್ರೆ ರೈತರಿಗೆ ಎಲ್ಲರಿಗೂ ಉಪಯೋಗ ಆಕೈತೆ ಅಂತ ನಾವು ಕೇಳಕತ್ತೀವಿ ನೋಡಿ ಸರ್.
ಮತ್ತೆ ನಿನಗೆ ಬರೋದನ್ನ ಇದು ಮಾಡಬೇಡ.
ಇಲ್ಲ ಇಲ್ಲ.
ಇಲ್ಲ.
ಹಾಂ, ಇದ್ರಾಗ ಚಲೋ ಗಿಡಕ್ಕೆ ಅದಕ್ಕಿಲ್ಲ ನೋಡಿ.
ಆರೋಗ್ಯವಂತ ಗಿಡ.
ಅದಕ್ಕೆಲ್ಲ ಇದೈತ, ಆರೋಗ್ಯವೈತ, ಅದಕ್ಕೆ ಏನ್ ರೋಗ ಇಲ್ಲ ಅದಕ್ಕೆ.
ಈಗ ನೋಡಿ ಐತಲ್ಲ.
ಹಿಂಗ್ ಬಂದೈತಲ್ಲ ಸರ್, ಇದ ಉಳದ್ದ ನೋಡಿ, ಒಟ್ಟು ಇದು ಒಟ್ಟು ಇದು ಒಟ್ಟು.
ಅದು
ಇದು ಫಂಗಸ್ ಡಿಸೀಸ್ ಅಂತಾರೆ ಫಂಗಸ್.
ಫಂಗಸ್.
ಫಂಗಸ್. ಪನಾಮ ವಿಲ್ಟ್ ಬಗ್ಗೆ ಒಂದು ಬರಿಬೇಕಿತ್ತು.
ಗರಿ ಹಿಡ್ಕೊಳ್ರಿ ಅದು.
Panama wilt.
Wilt.
ಸೊರಗು ರೋಗ ಅಂತಾರ.
ನೀವು ಕೈ ಬಿಡ್ರಿ. ನೀವು ಕೈ ಬಿಡ್ರಿ ನೀವು.
ಗೊನೆ ತಗೊಂಬಂದಿಲ್ಲ.
ತೆಗ್ದಿಲ್ಲ, ಒಂದು ತೆಗ್ದಿಲ್ಲ ಇದ್ರಾಗ.
ತೆಗ್ದಿನ ಒಂದ್ ಎಲ್ಲ ಇನ್ನ ಇವಾಗ
ಇನ್ನ ಈಗ
ಈಗ ಸ್ಟಾರ್ಟಿಂಗ್ ಸರ್.
ಸ್ಟಾರ್ಟಿಂಗ್.
ಏನ ಈಗ ಪೂಜೆ
ದೂರ ಅಷ್ಟೇ.
ಈಗ ಅದ್ರಲ್ಲಿಂದ ಮತ್ತೆ ಇನ್ನು ಮುಂದಕ್ಕೆ ಗಿಡಗಳಿಗೆ ರೋಗ ಆಗಿ
ನಿಮ್ದು ಹೊಲ ಇದು? ನಿಮ್ಮ ಹೆಸರು?
ಮಯೂರ.
2 ಎಕರೆ ನಿಮ್ದ ಇದು?
ಹೌದು. ಈ ಸಂಬಂಧಪಟ್ಟ ಇಲಾಖೆ ವಿಸಿಟಿಂಗ್ ಮಾಡಂಗ್ ಮಾಡ್ಬೇಕು.
ಇದು
ತೆಗೆದಿಟ್ಬಿಡ್ತಾರ ಅವ್ರು.
ಇದ್ರದ್ದು ಒಂದು ಸಮಸ್ಯೆ ಆತಂದ್ರೆ ಇದು ಹೋಗ್ಬಿಡುತ್ತೆ, ಅದು ಗೊನಿನೇ ಬರಲ್ಲ.
ಇದು ಗೊನೆ ಬರೋದಲ್ಲ ನೋಡು.
ಬರೋದಿಲ್ಲ.
ಏನದು?
ಇದು ಬರಲ್ಲ.
ನಿಮ್ಗೆ ಒಂದು ನನ್ನ ಹತ್ರ.
ಅದೇ ಸುತ್ತ ಒಂದು ತಿಂತಿರ್ತೈತೆ.
ಒಂದ್ ತಿಂತತೆ, ಏನೋ ಒಂದ್ ಸೆಂಟ್ರಲಿಂದ ಪಪ್ಪು ತಿನ್ಕಂತ ಬರ್ತೈತಿ.
ಒಟ್ಟು ಎರಡು ಇರ್ತಾವ ಅದ್ರ, ಪನಮ ಒಂದು, ಪನಮ ವಿಲ್ಟ್ ಅಂದ್ರೆ ಅದರ್ಲಿಂದ ಈ ಹುಳ ಒಳಗ್ ಹುಳನೇ ಅವು, ಆ ಹುಳನೇ.
ಪನಮ ವಿಲ್ಟ್ ಅಂತ. ಅದು ಬೀಳತಡ ಈ ತರ ಗಿಡ ಈ ತರ ಹಾಕ್ಯಂತ ಹಿಂಗ್ ಆಗ್ಬಿಡ್ತದೆ.
ಹಿಂಗ್ ಆಗ್ಬಿಡೋದು ಇಲ್ಲಿ.
ಅದು ಗೊನಿನೇ ಬರಲ್ಲ.
ಐತಲ್ಲ, ಇಲ್ಲೆಲ್ಲ ಆಗೈತಲ್ಲ.
ಅದು ಬರಲ್ಲ, ಅದು ಬಂದ್ಬಿಡ್ತೈತೆ.
ಅದು
ಅದು ಬರಲ್ಲ ನೋಡು, ಅದು ಒಣಗಿ ಬಿಡೈತೆ ನೋಡು, ಪೂರ್ತಿ ಒಣಗಿ ಬಿಡುತ್ತೆ.
ಹೆಚ್ಚಾಗಿ ಬೆಳ್ತಿರೋದು ಏಲಕ್ಕಿನಲ್ಲಿ ಈಗ.
ನೆಕ್ಸ್ಟ್ ಮತ್ತೆ ಒಂದ್ ವರ್ಷಕ್ಕೆ ನಾವು ಬಿಟ್ರೆ ಇದು ಅದು ಬಿಟ್ರಲ್ಲ ಮರಿ ಸುಗಂಧಿ ಹಂಗ್ ಬಿಟ್ಟಿದ್ರು. ನನ್ಗೆ ರೋಗ ಇರೋಕೆ ನಾನು ಬಿಟ್ಟಿಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.